G V ಟಿವಿಗೆ ಸ್ವಾಗತ. ನಾನು Hosadurga Raghu.
ಕಾಂಗ್ರೆಸ್ ಪಕ್ಷಕ್ಕೆ, ನಮ್ಮ ನಾಯಕರಾದ ಸಿದ್ದರಾಮಯ್ಯನವರಿಗೆ, ಗೋವಿಂದ ಅಪ್ಪಾಜಿ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ರಾಮಲಿಂಗ ರೆಡ್ಡಿ ಅವರಿಗೆ.
ಶಕ್ತಿ ಯೋಜನೆ ಹನ್ನೊಂದು ಆರು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಪ್ರಾರಂಭವಾಗಿ ಒಂದನೇ ತಾರೀಕಿಗೆ ಎರಡು ವರ್ಷ ತುಂಬಿದೆ. ಈ ಒಂದು ಸಹವಾಸ ಸಂದರ್ಭದಲ್ಲಿ ಕರ್ನಾಟಕದಾದ್ಯಂತ ಉಚಿತವಾಗಿ ಮಹಿಳೆಯರು ಮತ್ತು ಲಿಂಗತ್ವ ಅಲ್ಪಸಂಖ್ಯಾತರು ಸೇರಿ ಒಟ್ಟು ಐದು ನೂರು ಕೋಟಿ ಜನ ಎರಡು ವರ್ಷದಲ್ಲಿ ಓಡಾಡಿದ್ದಾರೆ. ಇದು ದೊಡ್ಡ ಒಂದು ಸಾಧನೆ. ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಪೂಜಾ ಕಾರ್ಯಕ್ರಮ, ಇದು ಸಾಮಾನ್ಯವಾಗಿರ್ತಕ್ಕಂಥ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಅಭಿವೃದ್ಧಿ ಹರಿಕಾರರು ಮತ್ತು Hosaudrga ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ಕರ್ನಾಟಕ ರಾಜ್ಯ ಆಹಾರ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಬಿ ಜಿ ಗೋವಿಂದಪ್ಪ ಸಾಹೇಬ್ರವ್ರನ್ನ ಕರ್ನಾಟಕ ರಾಜ್ಯ ಸಾರಿಗೆ ಸಮಿತಿಯ ಪರವಾಗಿ ಮತ್ತು ಪಂಚ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷನಾಗಿ ಅವರನ್ನು ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಆ ಶಕ್ತಿ ಯೋಜನೆಯ ಎರಡು ವರ್ಷ ತುಂಬಿದೆ. ಈಗಾಗಲೇ ಐನೂರು ಕೋಟಿ ಮಹಿಳೆಯರು ಬಸ್ ಹತ್ತಿ ಇಳಿದಿರ್ತಕ್ಕಂಥ ಈ ಈ ಒಂದು ಸಂದರ್ಭವನ್ನು ಎಲ್ಲರೂ ಕೂಡ ಹಂಚ್ಕೋಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನು ಸರ್ಕಾರನೇ ಏರ್ಪಾಟು ಮಾಡಿದೆ. ನಾವು ನಮ್ಮ ತಾಲೂಕಿನಿಂದ ನಾವು ಕೂಡ ಏರ್ಪಾಟು ಮಾಡಿ ನಡೆಸ್ತಾ ಇದ್ದೀವಿ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳೇ, ನಮ್ಮ ಸ್ತ್ರೀಶಕ್ತಿ ಮಾತೆಯರೇ, ಚುನಾವಣಾ ಪೂರ್ವದಲ್ಲಿ ಸರ್ಕಾರ ಏನು ನುಡಿದಿತ್ತು, ನಮ್ಮ ಪಕ್ಷ ನುಡಿದಿತ್ತು, ಐದು ಗ್ಯಾರಂಟಿ ಯೋಜನೆಗಳ ಜಾರಿ ತರ್ತೀವಿ ಅಂತೇಳಿ ಐದು ಗ್ಯಾರಂಟಿ ಯೋಜನೆಗಳ ಇವತ್ತು ಸಂಪೂರ್ಣವಾಗಿ ಜಾರಿ ತರ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಿದೆ. ಬಹುಶಃ ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರು ಯಾವುದೇ ಕಾರಣಕ್ಕೂ ಈ ಐದು ಗ್ಯಾರಂಟಿಗಳನ್ನು ಜಾರಿ ತರಲಿಕ್ಕೆ ಆಗೋದಿಲ್ಲ, ಯಾವುದೇ ಕಾರಣಕ್ಕೂ ಜಾರಿ ತಂದ ಸರ್ಕಾರ ಉಳಿಯೋದಿಲ್ಲ, ದಿವಾಳಿ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿದರು. ಆದರೆ ಇವೆಲ್ಲವೂ ಕೂಡ ಮೆಟ್ಟಿ ನಿಂತು ಆರ್ಥಿಕ ವ್ಯವಸ್ಥೆಯನ್ನು ಕೂಡ ಸುಭದ್ರಗೊಳಿಸಿ ಈ ರಾಜ್ಯಕ್ಕೆ ಬೇಕಾಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳಿಗೂ ಕೂಡ ಹಣ ಕೊಟ್ಟು ಅಭಿವೃದ್ಧಿ ಕೆಲಸಗಳ ಜೊತೆಗೆ ಈ ಪಂಚ ಗ್ಯಾರಂಟಿಗಳನ್ನು ಕೂಡ ಸುಲಲಿತವಾಗಿ ನಡೆಸ್ತಕ್ಕಂಥ ಧೀಮಂತ ನಾಯಕ, ಏಕೈಕ ನಾಯಕ ಮತ್ತು ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಮತ್ತು ನಮ್ಮ ರಾಮಲಿಂಗಾರೆಡ್ಡಿ ಅವರು ಎಲ್ಲರೂ ಕೂಡ ಸೇರಿ ಐದು ಗ್ಯಾರಂಟಿ ಯೋಜನೆಗಳು ಕೂಡ ಸುಲಲಿತವಾಗಿ ಸುಭದ್ರವಾಗಿ ನಡೆಸ್ತಾ ಇದ್ದಾರೆ. ಬಹುಶಃ ಐವತ್ತ ಎರಡು ಸಾವಿರ ಐವತ್ತ್ಮೂರು ಸಾವಿರ ಕೋಟಿ ಹಣವನ್ನು ಒಂದು ವರ್ಷಕ್ಕೆ ಪಂಚ ಗ್ಯಾರಂಟಿ ಯೋಜನೆಗಳು ಸರ್ಕಾರ ವಿನಿಯೋಗ ಮಾಡ್ತಾ ಇದೆ. ಇಷ್ಟು ಹಣವನ್ನು ಪಂಚ ಗ್ಯಾರಂಟಿಗಳಿಗೆ ಕೊಟ್ಟು ಅದನ್ನು ಸರಿದೂಗಿಸಿ ಅಭಿವೃದ್ಧಿ ಕೆಲಸಗಳತ್ತ ಕೂಡ ಗಮನ ಹರಿಸಿರ್ತಕ್ಕಂಥ ಒಂದು ಸುಭದ್ರ ಆಡಳಿತ ನಡೆಸ್ತಕ್ಕಂಥ ಸುಭದ್ರ ಹಣಕಾಸಿನ ನೆರವನ್ನು ಇಟ್ಕೊಂಡು ಎಲ್ಲ ಕಾಮಗಾರಿಗಳು ಹಣ ಒದಗಿಸಿರ್ತಕ್ಕಂಥ ಏಕೈಕ ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರ. ಇಂಥ ಒಂದು ಸರ್ಕಾರದ ಸಾಧನೆ ಇವತ್ತು ಐನೂರು ಕೋಟಿ ಜನ ಮಹಿಳೆಯರು ಬಸ್ಸಿನಲ್ಲಿ ಪ್ರಯಾಣ ಮಾಡಿರ್ತಕ್ಕಂಥದ್ದು ಒಂದು ಇತಿಹಾಸ ಇದು. ಬಹುಶಃ ಹಿಂದಿನ ಯಾವ ಸರ್ಕಾರಗಳು ಕೂಡ ಇಂಥ ಒಂದು ಕೆಲಸವನ್ನು ಮಾಡಿರಲಿಲ್ಲ. ಅಂಥ ಒಂದು ಬೃಹತ್ ಕಾರ್ಯವನ್ನು ಇವತ್ತು ನಮ್ಮ ಸರ್ಕಾರ ಸಾಧನೆ ಮಾಡಿ ಆ ಸಾಧನೆಯ ಪರಿಚಯವಾದ ಒಂದು ಮುನ್ನೋಟವನ್ನು ನಿಮ್ಮೆಲ್ಲರೂ ಕೂಡ ಪರಿಚಯಿಸ್ತಾ ಇದ್ದಾರೆ. ಯಾಕೆಂದರೆ ಹೆಣ್ಮಕ್ಳಿಗೆ ಇವತ್ತು ಇಳಿದಿದ್ದಾರೆ ಬಸ್ನಲ್ಲಿ, ಎಷ್ಟು ಜನ ಹತ್ತಿದ್ವಿ ಎಷ್ಟು ಜನ ಇಳಿದ್ವಿ ನಿಮ್ಗೆ ಗೊತ್ತಿಲ್ಲ. ಐನೂರು ಕೋಟಿ ಜನ ಬಸ್ ಹತ್ತಿ ಬಸ್ ಇಳಿದಿದ್ದೀರ. ಸರ್ಕಾರಕ್ಕೂ ಕೂಡ ಹೆಚ್ಚು, ಬೋರ್ಡ್ಗೂ ಕೂಡ, ನಿಗಮಕ್ಕೂ ಕೂಡ ಹೆಚ್ಚು ಆದಾಯದ ಮೂಲಗಳನ್ನು ಕೂಡ ತಂದುಕೊಟ್ಟಿದ್ದೀರ. ಇಂಥ ಸಂದರ್ಭದಲ್ಲಿ ನೆನೆಸ್ತಕ್ಕಂಥದ್ದು, ಸರ್ಕಾರವನ್ನು ಶ್ಲಾಘನೆ ಮಾಡ್ತಕ್ಕಂಥದ್ದು, ಹೆಣ್ಣು ಮಕ್ಳಿಗೆ ಅನುಕೂಲ ಮಾಡಿರ್ತಕ್ಕಂಥದ್ದನ್ನು ಕೂಡ ನಾವು ನಿಮ್ಮ ಜೊತೆ ಹಂಚ್ಕೊಳ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಆ ದಿಶೆಯಲ್ಲಿ ನೀವೆಲ್ಲರೂ ಕೂಡ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಯಾಣ ಮಾಡಿ ದೇಶದ ಈ ರಾಜ್ಯದ ಉದ್ದಗಲಕ್ಕೂ ಇರ್ತಕ್ಕಂಥ ಎಲ್ಲ ಕ್ಷೇತ್ರಗಳನ್ನು ಕೂಡ ಸಂಚಾರ ಮಾಡಿದ್ದೀರ. ನಿಮಗೆಲ್ಲ ಅನುಕೂಲ ಅಂತ ಅಲ್ಲಿ ಪ್ರಯಾಣ ಮಾಡಿದ್ದೀರ. ನಿಮ್ಮೆಲ್ಲ ಪ್ರಯಾಣಕ್ಕೂ ಉಚಿತವಾದ ಪ್ರಯಾಣವನ್ನು ನಿಗದಿಪಡಿಸಿ ಇವತ್ತು ಸರ್ ನಮ್ಮ ನಿಗಮ ನಿಮ್ಮೆಲ್ಲರೂ ಕೂಡ ಸಹಕಾರಿಯಾಗಿದೆ. ಇಂಥ ಸಂದರ್ಭದಲ್ಲಿ ಐನೂರು ಕೋಟಿ ಮಹಿಳೆಯರು ಹತ್ತಿ ಇಳಿದಿರೋದಕ್ಕೆ ಸರ್ಕಾರ ಕೂಡ ಪೂರ್ಣ ಹಣವನ್ನು ಇವತ್ತು ನಿಗಮಕ್ಕೆ ತುಂಬಿದೆ. ಬಹುಶಃ ನೀವೆಲ್ಲರೂ ಏನು ತಿಳ್ಕೊಂಡಿದ್ದೀರ, ಸರ್ಕಾರದ ಬಸ್ಸು ಪುಕ್ಷಟ್ಟೆ ಹತ್ತಿ ಇಳಿತೀವಿ, ಹಾಗಿಲ್ಲ. ನಿಮ್ಮ ಬಸ್ ಚಾರ್ಜ್ ಸರ್ಕಾರ ತುಂಬಿದೆ. ನೀವು ಯಾವ ಊರಿಗಾರ ಹೋಗಿದ್ರೆ ಯಾವ ಊರಿಗಾರ ಹತ್ತಿ ಇಳೀರಿ. ಏನಮ್ಮ ನಿಮ್ಮ ನಿಮ್ಮ ನೀವು ಕೊಡೋ ಚಾರ್ಜನ್ನು ನಿಮ್ಮ ಪರವಾಗಿ ಸರ್ಕಾರ ತುಂಬಿದೆ.
ನೀವು ಕೊಡೋ ದುಡ್ಡು ಸರ್ಕಾರ ಕೊಡುತ್ತೆ ನಿಮ್ಮ ಪರವಾಗಿ.
Hosaudrga ತಾಲೂಕಿಂದ ನಾಲ್ಕು ಕೋಟಿ ಹಣ ಸರ್ಕಾರ ಈಗಾಗಲೇ ಈ ಇಲ್ಲಿಗೆ ತುಂಬಿದೆ. ಇಲ್ಲಿ ಸರ್ಕಾರ ನಲವತ್ತೈದು ಕೋಟಿನ ನಲವತ್ತೈದು ಕೋಟಿ ಹಣವನ್ನು ಇವತ್ತು ನಿಮ್ಮ ಪರವಾಗಿ ಸರ್ಕಾರ ಈ ತಾಲೂಕು ಓಡಾಡ್ತಕ್ಕಂಥ ಮಹಿಳೆಯರ ಬಸ್ ಚಾರ್ಜನ್ನು ಸರ್ಕಾರ ಕೊಟ್ಟಿದೆ.
ನಲವತ್ತೈದು ಕೋಟಿ ಹ್ಮ್ ನಲವತ್ತೈದು ಕೋಟಿ ಹದಿನೆಂಟು ಸಾವಿರ ಹದಿನೆಂಟು ಲಕ್ಷ.
ಇದು ನೆನಪಿರಲಿ. ಸರ್ಕಾರದ ಬಸ್ಸು, ಸರ್ಕಾರದ ವ್ಯವಸ್ಥೆ ನಾವು ಪುಕ್ಷಟೆ ತಿಳಿದೀವಿ ಅಂತ ತಿಳ್ಕೊಬೇಡ್ರಿ. ನಿಮ್ಮೆಲ್ಲರ ಚಾರ್ಜನ್ನು ಕೂಡ ಟಿಕೆಟ್ ಆದ ತಕ್ಷಣ ಸರ್ಕಾರ ನಿಮ್ಮ ಬಸ್ ಚಾರ್ಜ್ ಕೊಡ್ತು ಅಂತ ನೀವು ಭಾವಿಸ್ಬೇಕು. ಫ್ರೀ ಚಾರ್ಜು ಫ್ರೀ ಟಿಕೆಟು ಅಂತ ತಿಳ್ಕೊಬೇಡ್ರಿ. ಸರ್ಕಾರ ಇದಕ್ಕೆ ದುಡ್ಡು ಕೊಟ್ಟಿದೆ ಬಸ್ ಚಾರ್ಜನ್ನು ಅಂತ ತಿಳ್ಕೋಬೇಕು. ಆ ಥರ ಭಾವನೆ ಇದ್ರೆ ತೆಗೆದಾಕ್ರಿ. ಇವತ್ತಿಂದ ನೀವು ತಿಳ್ಕೊಬೇಕಾದ್ದೇನು, ಸರ್ಕಾರ ನಮ್ಮ ಬಸ್ ಚಾರ್ಜನ್ನು ಕೊಡ್ತಾ ಇದೆ. ಇವತ್ತೇನು ಒಂದು ಕೋಟಿಗಿಂತ ಅಧಿಕವಾದ ಮಹಿಳೆಯರು ನಮ್ಮ ತಾಲೂಕಿನಲ್ಲಿ ಓಡಾಡಿದ್ದೀರ. ಆ ಒಂದು ಕೋಟಿ ಹೆಚ್ಚು ಓಡಾಡ್ತಕ್ಕ ಮಹಿಳೆಯರದ ನಲವತ್ತೈದು ಕೋಟಿ ಹಣವನ್ನು ಇವತ್ತು ನಿಮ್ಮ ಪರವಾಗಿ ಸರ್ಕಾರ ನಿಮ್ಮ ಚಾರ್ಜನ್ನು ಸರ್ಕಾರ ಕೊಟ್ಟಿದೆ. ಅದರಿಂದ ನಿಮ್ಮೆಲ್ಲರ ಅನಿಸೆ ಕಷ್ಟ ಸುಖಗಳಿಗೆ ಭಾಗಿಯಾಗ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಿದೆ.
ಶಕ್ತಿ ಯೋಜನೆ.
ಅನುಕೂಲ ಆಯ್ತೇನ್ರಮ್ಮ? ಈ ಇದು ಕೊಟ್ಟರೆ ಯಾವ ಸರ್ಕಾರದವರು? ಕಾಂಗ್ರೆಸ್, ಕರೆಕ್ಟ್. ಆಮೇಲೆ ನಮ್ಮ ನಾಯಕರು ಯಾರು? ಆಮೇಲೆ ಡಿ ಕೆ ಶಿವಕುಮಾರ್, ಆಮೇಲೆ ರಾಮಲಿಂಗಾರೆಡ್ಡಿ ಸಾಹೇಬರು K S R T C minister, ಆಮೇಲೆ ನಮ್ಮ ತಾಲೂಕಿನ ಗೌರವಾನ್ವಿತ ನಾಯಕರು ಸರ್ಕಾರದಲ್ಲಿ ಮೊನ್ನೆ ನಮ್ಮನ್ನೆಲ್ಲ ಕರ್ಕೊಂಡೋಯ್ದ್ರು ಆ K S R T C ಅಧ್ಯಕ್ಷರು ಮಂತ್ರಿಗಳ ಕ್ಷೇತ್ರಕ್ಕೆ. ಅಪ್ಪಪ್ಪ, ಏನು ಕ್ಷೇತ್ರ ಇಟ್ಟದನ ಪುಣ್ಯಾತ್ಮ. ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸ ಪ್ರತಿಯೊಂದು ವಿಚಾರದಲ್ಲೂ ಅವರು, ಅವ್ರ ಮಗಳು ಸೌಮ್ಯ ರೆಡ್ಡಿ ಆ ಬೆಂಗಳೂರಿನಾಗ ಅವ್ರ ಕ್ಷೇತ್ರನೇ ಅತ್ಯಂತ ಅಭೂತಪೂರ್ವವಾಗಿ ತಯಾರು ಮಾಡಿದ್ದಾರೆ.
ಈಗ ಸನ್ಮಾನ್ಯ ಗೋವಿಂದಪ್ಪನವರು ಈ ಒಂದು ಬಸ್ ಸ್ಟ್ಯಾಂಡ್ ಅನ್ನ ಮತ್ತು ಡಿಪೋನ ಶ್ರಮ ಹಾಕಿ ಮಾಡಿದ್ರಿಂದ ಇವತ್ತು ಈ ಗ್ಯಾರಂಟಿ ಯೋಜನೆ ಫಲಪ್ರದವಾಗಿದೆ. ನಮ್ಮ ಶಕ್ತಿ ಯೋಜನೆ ನಮ್ಮ ಪ್ರಯಾಣಿಕರಿಗೆ, ಹೆಣ್ಣು ಮಕ್ಕಳಿಗೆ ಒಳ್ಳೇದಾಗಿದೆ. ಇವತ್ತು ಇಲ್ಲಿಂದ ಹೋಗ್ತಕ್ಕಂಥ ಯಾವುದೇ ಒಂದು ಸ್ಥಳ, ಶಾಲೆಗೆ ಮಕ್ಕಳು ಸೇರ್ಸೋದಿರ್ಬೋದು, ಹಾಸ್ಪಿಟ್ಲಿಗೆ ಹೋಗೋದಿರ್ಬೋದು, ಪ್ರವಾಸ ಹೋಗೋದಿರ್ಬೋದು, ಎಲ್ಲದೂ ಕೂಡ ಅನುಕೂಲ ಆಗ್ಲಿಕ್ಕೆ ಈ ಡಿಪೋ ಮತ್ತು ಬಸ್ ಸ್ಟ್ಯಾಂಡ್ ಆಗಿದ್ರಿಂದ ನಿಮ್ಗೆ ಈ ಶಕ್ತಿ ಯೋಜನೆ ಫಲಪ್ರದವಾಗಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇಂಥ ಒಳ್ಳೆಯ ಕೆಲಸಗಳನ್ನ ನಮ್ಮ ಸನ್ಮಾನ್ಯ ಗೋವಿಂದಪ್ಪನವರು ಯಾವುದೇ ಇರಲಿ ನಮ್ಮ ಸಾರ್ವಜನಿಕರಿಗೆ ತಲುಪಬೇಕು ಅನ್ನೋ ದೃಷ್ಟಿಯಿಂದ ಮೊದಲೇ ಅವರು ಎರಡ್ ಸಾವಿರದ ಹದಿಮೂರರಿಂದ ಈ ಒಂದು ಕಾರ್ಯವನ್ನು ಹಮ್ಮಿಕೊಂಡಿದ್ರು. ಗ್ಯಾರಂಟಿ ಯೋಜನೆ ನಮಗೆ ಶಕ್ತಿ ಯೋಜನೆ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಸನ್ಮಾನ್ಯ ಮತ್ತೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ತಂದು ಈ ನಮ್ಮ ತಾಲೂಕಿಗೆ, ಇಡೀ ರಾಜ್ಯಕ್ಕೆ ಐದು ಗ್ಯಾರಂಟಿಯನ್ನ ಕೊಟ್ಟರು. ಅದಕ್ಕೆ ಪ್ರಥಮವಾಗಿ ಮಾಡಿದ್ದಂತ ಗ್ಯಾರಂಟಿ ಶಕ್ತಿ ಯೋಜನೆ. ಇದರಲ್ಲಿ ನಮ್ಮ ತಾಲೂಕಿನಲ್ಲೂ ಕೂಡ ಈಗ ನಮ್ಮ ಇಸ್ಮಾಯಿಲ್ ಸಾಹೇಬ್ರು ಸವಿಸ್ತಾರವಾಗಿ ಹೇಳಿದ್ರು. ನಿಜವಾಗ್ಲೂ ಕೂಡ ಅವ್ರು ಇರೋದನ್ನ ಸತ್ಯವನ್ನ ಹೇಳಿದ್ದಾರೆ. ಈ ಒಂದು ಕಾರ್ಯ ಯಶಸ್ವಿ ಆಗ್ಲಿಕ್ಕೆ ಸನ್ಮಾನ್ಯ ಗೋವಿಂದಪ್ಪನವರೇ ಕಾರಣ ಅಂತ ನಾನು ಮತ್ತೊಮ್ಮೆ ಹೇಳ್ತಾ, ನಮ್ಮ ತಾಲೂಕಿನ ಅಭಿವೃದ್ಧಿ ಇನ್ನೂ ಬಹಳಷ್ಟಿದೆ. ಮೊನ್ನೆ ತಾನೇ ನಡೆದಂತ ಸಭೆಯಲ್ಲಿ ಬಹು ಕುಡಿಯ ನೀರಿನ ಗ್ರಾಮಕ್ಕೆ ಹೋರಾಟವನ್ನ ಮಾಡಿದ್ರು, ಅದು ಕೂಡ ನಮ್ಮ ತಾಲೂಕಿಗೆ ಫಲಪ್ರದವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಶಕ್ತಿ ಯೋಜನೆಯ ಫಲಾನುಭವಿಗಳೇ, ಈ ತಾಲೂಕಿನ ಜನಪ್ರಿಯ ಶಾಸಕರು, ಮಾಜಿ ಆಹಾರ ನಿಗಮದ ಅಧ್ಯಕ್ಷರಾದಂಥ ಗೋವಿಂದಪ್ಪನವರೇ, ನಮ್ಮ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರೇ, ಸಬ್ ಇನ್ಸ್ಪೆಕ್ಟರ್ ರಮೇಶ್ ಅವರೇ, ಇವತ್ತು ನಿಮಗೆಲ್ಲ ಗೊತ್ತಿರೋ ಹಂಗೆ ನಮ್ಮ ಸರ್ಕಾರ, ಇಸ್ಮಾಯಿಲ್ ಸಾಹೇಬ್ರು ಹೇಳಿದರು, Hosaudrga ತಾಲೂಕಿನಲ್ಲಿ ಒಂದು ಕೋಟಿ ನಲವತ್ತೆಂಟು ಲಕ್ಷ ಜನ ಓಡಾಡಿದಾರೆ ಅಂತ. ಇಡೀ ರಾಜ್ಯದಲ್ಲಿ ಐದು ನೂರು ಕೋಟಿ ಜನ ಓಡಾಡಿದ್ದಾರೆ, ಐದು ನೂರು ಕೋಟಿ ಜನ. ಬಹುಶಃ ಪಂಚ ಗ್ಯಾರಂಟಿದು ನಮ್ಮ ರಾಜ್ಯ ಸರ್ಕಾರದ ಆದಾಯದಲ್ಲಿ ಆರನೇ ಒಂದು ಭಾಗ ಪಂಚ ಗ್ಯಾರಂಟಿಗೆ ಹೋಗ್ತಾ ಇದೆ, ಎಂಟನೇ ಒಂದು ಭಾಗ ಪಂಚ ಗ್ಯಾರಂಟಿಗೆ, ಎಂಟನೇ ಒಂದು ಭಾಗ ಸಾಲ ಬಡ್ಡಿ ಕಟ್ಟಕ್ಕೆ, ಎಂಟನೇ ಒಂದು ಭಾಗ ನೌಕರರಿಗೆ ಸಂಬಳ ಕೊಡಕ್ಕೆ, ಎಂಟನೇ ಒಂದು ಭಾಗ ಅಭಿವೃದ್ಧಿಗೆ. ಇಷ್ಟು ಇದು ಈ ರಾಜ್ಯದಲ್ಲಿದೆ. ಬಹುಶಃ ಸಿದ್ದರಾಮಯ್ಯರಾಗದೆ ಬೇರೆ ಯಾರೇ ಆಗಿದ್ರು ಸಹ ಇವ್ಯಾವ ಗ್ಯಾರಂಟಿನೂ ಕೊಡಕ್ ಆಗ್ತಿರ್ಲಿಲ್ಲ. ಅವರ ಅನುಭವ, ಹದಿನಾರು ಬಡ್ಜೆಟ್ ಮಂಡಿಸಿದ ಅನುಭವ ಈ ಒಂದು ಕಾರ್ಯಕ್ರಮ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಯಶಸ್ವಿಯಾಗಿ ನಡೀತಾ ಇದೆ.
Gvtv, ಇದು ನಿಮ್ಮ ಧ್ವನಿ.